ನಮಸ್ಕಾರ ಬಂಧುಗಳೇ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಒಮ್ಮೆಮ್ಮೆ ನಾವು ಮನಸ್ಸು ಹಗುರು ಮಾಡಿಕೊಳ್ಳಬೇಕೆಂದು ಭಾವನೆ ತಡೆದುಕೊಳ್ಳಲಾಗದೆ ಏನು ಹೇಳಬಾರದಾಗಿತ್ತೋ ಅದೆಲ್ಲವನ್ನು ಇನ್ನೊಬ್ಬರ ಮುಂದೆ ಹೇಳಿಬಿಡುತ್ತೇವೆ. ನಂತರ ಇದೇ ವಿಷಯ ಊರೆಲ್ಲ ಪ್ರಚಾರ ಆಗುತ್ತದೆ. ಆಗ ನಮಗೆ ಯಾಕೆ ಆ ವಿಷಯ ಅವರ ಮುಂದೆ ಹೇಳಿದೆ ಎಂದು ಪಶ್ಚಾತ್ತಾಪ ಆಗುತ್ತದೆ. ನಾವು ತುಂಬಾ ದುಃಖಿತರಾಗುತ್ತೇವೆ. ಉರಿಯುವ ಗಾಯಕ್ಕೆ ಉಪ್ಪು ಹಾಕಿದಂತೆ ಆಗುತ್ತದೆ. ಯಾವ ವಿಷಯದ ಕುರಿತು ಮನಸ್ಸು ಹಗುರು ಮಾಡಿಕೊಳ್ಳಲು ಹೋಗಿದ್ದೇವೋ ಅದರಿಂದ ಅದು ಊರ ಜನರಿಗೆಲ್ಲ ತಿಳಿದು ನಾವು ಅಪಹಾಸ್ಯಕ್ಕೆ ಈಡಾಗಬಹುದು ಅಥವಾ ಅದರಿಂದ ನಮ್ಮ ಗೌರವ ಕಡಿಮೆಯಾಗಬಹುದು. ಹಾಗಾಗಿ ಬಂಧುಗಳೇ, ಇದೆಲ್ಲ ತಪ್ಪಿಸಲು ನಾವು ಏನು ಹೇಳಬೇಕು, ಏನು ಹೇಳಬಾರದು ಎಂದು ಅರಿತುಕೊಳ್ಳಬೇಕಾಗುತ್ತದೆ. ಎಷ್ಟು ಹೆಚ್ಚು ಮಾತನಾಡುತ್ತೇವೋ ಅಷ್ಟು ಹೆಚ್ಚು ಮಾಹಿತಿ ನೀಡುತ್ತೇವೆ. ಕೆಲವೊಮ್ಮೆ ಮಾತನಾಡುತ್ತಾ ನಾವು ತುಂಬಾ ಜಾಸ್ತಿನೇ ಮಾತನಾಡಿ ಬಿಡುತ್ತೇವೆ. ಹಾಗಾಗಿ ನಾವು ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕು. ನಾವು ಯಾರೊಂದಿಗೆ ಮಾತನಾಡುತ್ತಿದ್ದೇವೆ, ಮಾತಿನ ಅರ್ಥ ಅವರೇನು ತೆಗೆದುಕೊಳ್ಳುತ್ತಾರೆ ಮತ್ತು ಈ ಮಾತನ್ನು ಅವರು ಎಷ್ಟು ದಿನ ಮುಚ್ಚಿ ಇಡಬಲ್ಲರು, ಯಾರಿಗೆ ಹೇಳಬಹುದು ಎಂಬುದರ ಬಗ್ಗೆ ಲಕ್ಷ್ಯವಿಡಬೇಕು. ನಾವು ಯಾವ ವಿಷಯದ ಬಗ್ಗೆ ಮಾತನಾಡಬೇಕೆಂದರೆ ಅದರಲ್ಲಿ ನಮ್ಮ ಅಥವಾ ಬೇರೆ ವ್ಯಕ್ತಿಯ ವೈಯಕ್ತಿಕ ಸಂಬಂಧ ಇರಬಾರದು. ಮೂರನೇ ವ್ಯಕ್ತಿಯ ಕುರಿತು ಮಾತನ್ನು ಆಡಬಾರದು. ಎದುರಿಗಿರುವ ವ್ಯಕ್ತಿ ಕೆದಕಿ ಕೆದಕಿ ನಮ್ಮ ವೈಯಕ್ತಿಕ ಗುಟ್ಟುಗಳನ್ನು ಕೇಳಲು ಪ್ರಾರಂಭಿಸಿದರೆ ತಕ್ಷಣ ನೀವು ಮಾತು ಬದಲಾಯಿಸುವ ಕಲೆಯನ್ನು ಕಲಿತಿರಬೇಕು. ಅಥವಾ ಅನುಪಸ್ಥಿತಿಯ ಇರುವ ಇನ್ನೊಬ್ಬ ವ್ಯಕ್ತಿಯ ಕುರಿತು ಮಾತನಾಡಿದರೆ ನೀವು ಆ ವಿಷಯದಲ್ಲಿ ಭಾಗವಹಿಸಕೂಡದು. ಎದುರಿಗಿರುವ ವ್ಯಕ್ತಿಯ ಮಾತಿಗೆ ತಕ್ಷಣ ಪ್ರತಿಕ್ರಿಯೆ ನೀಡಬೇಡಿ, ಯೋಚಿಸಿ ಉತ್ತರಿಸಿ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎನ್ನುವ ಗಾದೆ ಇದೆ. ಮಾತಿನ ಮೇಲೆ ನಿಗಾ ಇಟ್ಟು ಅಹಿತಕರವಾದ ಸಂಗತಿ ಚರ್ಚೆಯಲ್ಲಿ ಬಾರದಂತೆ ಮಾತನಾಡುವ ಕಲೆ ಕರಗತ ಮಾಡಿಕೊಂಡರೆ ಸಮಾಜದಲ್ಲಿ ಗೌರವ ಹೆಚ್ಚುತ್ತದೆ. ಕಡಿಮೆ ಮಾತನಾಡುವುದರಿಂದ ನಮ್ಮ ಮನಸ್ಸು ಶಾಂತವಾಗಿ ಇರುತ್ತದೆ. ನಮ್ಮ ಶಕ್ತಿಯು ಪೋಲಾಗುವುದಿಲ್ಲ. ಆಲಿಸಿಕೊಳ್ಳಲು ಕ್ಷಮತೆ ತುಂಬಾ ಹೆಚ್ಚುತ್ತದೆ. ಜಾಣ, ಬುದ್ಧಿವಂತ ಮತ್ತು ಸ್ವಂತದ ಸ್ವಾಭಿಮಾನ ಅರಿಯುವ ಜನರು ಅತಿ ಕಡಿಮೆ ಮಾತನಾಡುತ್ತಾರೆ. ಕಡಿಮೆ ಮಾತನಾಡುವುದು ಎಂದರೆ ಏನು ಮಾತನಾಡದೇ ಇರುವುದು ಎಂದಲ್ಲ. ಜಾಣತನ ಉಪಯೋಗ ಮಾಡಿಕೊಂಡು ಸಮಯಕ್ಕೆ ತಕ್ಕಷ್ಟು ಮಾತ್ರ ಮಾತನಾಡಿ ನಿಮ್ಮ ಗೌರವ ಕಡಿಮೆ ಮಾಡಿಕೊಳ್ಳಬೇಡಿ. ಧನ್ಯವಾದಗಳು.